ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ.
ಒಂದು ಕಪ್ ತೋರಿಸ್ತೀನಿ ತಗೊಂಡು.
ನೋಡಿ, ಇವತ್ತಿನ ಈ ಒಂದು ರೆಸಿಪಿಯಲ್ಲಿ ನಾನು ನಿಮಗೆ ಬುಂದಿ ಕಾಳದು ಲಡ್ಡು ಮಾಡೋದಂದರೆ ಲಡ್ಗಿ ಉಂಡೆ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಹಬ್ಬ ಬಂತು, ವರಮಹಾಲಕ್ಷ್ಮಿ ಇರ್ಬೋದು. ಇದೇ ಒಂದು ಎಂಟನೇ ತಾರೀಕಿಗೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಹಬ್ಬಕ್ಕೆ ನೈವೇದ್ಯಕ್ಕೆ ನಾವು ಇಟ್ಕೋಬೋದು. ದೀಪಾವಳಿ ಇರ್ಬೋದು, ಗಣೇಶ ಚತುರ್ಥಿ, ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗೋಷ್ಟು ಬುಂದಿ ಕಾಳು, ಪ್ಲೇನ್ ಬುಂದಿ ಅಂತ ಮಾರ್ಕೆಟಲ್ಲಿ ಸಿಗ್ತದೆ, ಬೇಕಿದ್ರೆ ಮನೆಯಲ್ಲೂ ಸಹ ಮಾಡ್ಕೋಬೋದು. ಅದನ್ನು ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಅರ್ಧ ಕೆ ಜಿ ಬೆಲ್ಲ ಅಷ್ಟು ನಾನು ಸಣ್ಣದಾಗಿ ಕಟ್ ಮಾಡಿ ಇನ್ನು ಬೆಲ್ಲವನ್ನು ಹಾಕೋತಾ ಇದ್ದೀನಿ ಇದಕ್ಕೆ. ನೋಡಿ, ನಾನು ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೆ, ಅದಕ್ಕೆ ನಾನು ಮುಕ್ಕಾಲು ಕೆ ಜಿ ಬೆಲ್ಲ ಯೂಸ್ ಮಾಡ್ಕೋತಾ, ಅಂದರೆ ಕಾಳು ತೊಗೊಂಡಿದ್ದೆ, ಮುಕ್ಕಾಲು ಕೆ ಜಿ ಬೆಲ್ಲ ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಏರು ಪಾಕ ತೆಗಿಬೇಕಾಗ್ತದೆ ಬೆಲ್ಲದ್ದು. ನಿಧಾನವಾಗಿ ಕಡಿಮೆ ಫ್ಲೇಮ್ ಇಟ್ಕೊಂಡು ಫಸ್ಟಿಗೆ ಇದು ಮಾಡಬೇಕು. ನಂತರ ಬೆಲ್ಲವೆಲ್ಲ ಕರಗಿದ ನಂತರ ಫ್ಲೇಮನ್ನು ನೀವು ಜಾಸ್ತಿ ಮಾಡಿಕೊಂಡು ಬೆಲ್ಲ ಚೆನ್ನಾಗಿ ಕುದಿಸ್ಕೋಬೇಕಾಗ್ತದೆ. ನೋಡಿ, ಏನಾದರೂ ಬೆಲ್ಲದಲ್ಲಿ ಕಸರು ಅಥವಾ ಏನಾದರೂ ಹಲ್ಲು ಕಲ್ಲು ಏನಾದರೂ ಇದ್ದರೆ ಅದನ್ನು ಸೋಸಿ ತಕ್ಕೋಬೋದು ನೀವು. ಕೆಳಗಡೆ ಕೂತ್ಕೋತದೆ ಎಲ್ಲ ಬೆಲ್ಲ ಕರಗಿದ ನಂತರ. ನೀವು ಬೇಕಿದ್ದರೆ ಚಾಣಿಗೆಯಿಂದ ಅದನ್ನು ಸೋಸಿ ತೆಗೆದಿಟ್ಕೊಂಡು ಮತ್ತೆ ಪಾಕ ಬಿಸಿ ಮಾಡ್ಕೋಬೇಕು. ನೋಡಿ, ಬಿಸಿ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೆ, ಅದು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ, ಕುದಿ ಬರಬೇಕು ಚೆನ್ನಾಗಿ. ಫ್ಲೇಮ್ ಜಾಸ್ತಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಕೆಳಗಡೆ ಇಲ್ಲಾಂದರೆ ಕತ್ತೋಗ್ತದೆ. ನೋಡಿ, ಆವಾಗವಾಗ ಕೈಯಿಂದ ಅಂದರೆ ಟರ್ನ್ ಮಾಡ್ತಾ ಇರಬೇಕು, ಕನ್ಸಿಸ್ಟೆನ್ಸಿ ನೋಡ್ತಾ ಇರಬೇಕು ಪಾಕ ಬಂದಿದೆ ಇಲ್ಲ ಅಂತ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಪಾಕ ಹಾಕಿದ ತಕ್ಷಣ ಅದೇ ನೋಡಿ ಇವಾಗ ಇನ್ನೂ ಸ್ವಲ್ಪ ಸ್ಪ್ರೆಡ್ ಆಗ್ತಾ ಇದೆ ಮತ್ತು ಸ್ವಲ್ಪ ತೆಳು ಅನ್ನಿಸ್ತಾ ಇದೆ ಪಾಕ ನೀರಲ್ಲಿದು. ಇನ್ನೂ ಸ್ವಲ್ಪ ಹೊತ್ತು ಒಲೆ ಮೇಲೇ ಇಡಬೇಕಾಗ್ತದೆ. ಈ ರೀತಿ ಚೆಕ್ ಮಾಡ್ಕೋಬೇಕಾಗ್ತದೆ ಪಾಕ. ಇಲ್ಲ ಪಾಕ ಬಂದಿದೆ ಅಂತ ಹಾಕಿಬಿಟ್ರೆ ಅದು ಉಂಡೆಗಳು ಸರಿ ಬರಲ್ಲ. ಚೆನ್ನಾಗಿ ಒಲೆ ಮೇಲೆ ಇಟ್ಕೊಂಡು ಟರ್ನ್ ಮಾಡ್ತಾ ಇರಬೇಕಾಗ್ತದೆ. ನೋಡಿ, ಎಲ್ಲ ನೊರೆ ನೊರೆ ಎಷ್ಟು ಚೆನ್ನಾಗಿ ಬಂದಿದೆ ಪಾಕ ಅಂತ. ಈಗ ಮತ್ತೊಂದು ಸರ್ತಿ ನಾನು ಚೆಕ್ ಮಾಡ್ಕೋತಾ ಇದ್ದೀನಿ. ನೀರಲ್ಲಿ ಹಾಕಿದ ತಕ್ಷಣ ಪಾಕ ಗಟ್ಟಿಯಾಗಿ ಬರಬೇಕು. ನೋಡಿ, ಈ ಥರ ಗಟ್ಟಿಯಾಗಿ ಉಂಡೆಯಾಗಿ ಬಂದರೆ ಪಾಕ ಆಗಿದೆ ಅಂತ ಅರ್ಥ. ಇನ್ನೂ ಸ್ವಲ್ಪ ಹೊತ್ತು ನಾನು ಒಲೆ ಮೇಲೆ ಇದನ್ನು ಇಟ್ಕೋತಾ ಇದ್ದೀನಿ. ನೋಡಿ, ಗಟ್ಟಿ ಗಟ್ಟಿಯಾಗಿ ಬರ್ತಾ ಇದೆ. ನೋಡಿ, ಲಡ್ಡುಗಳಂದರೆ ಈ ರೀತಿ ಪಾಕ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಲಡ್ಡುಗಳು ಗಟ್ಟಿ ಗಟ್ಟಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಕುರುಕುರಾಗಿರ್ತದೆ. ಸ್ವಲ್ಪ ಪಾಕ ಬಂದಿಲ್ಲ ಅಂದರೆ ಅಂದರೆ ಸ್ವಲ್ಪ ನೀರು ಥರ ಇದ್ದರೆ ಸರಿಯಾಗಿ ಅಂದರೆ ಲಡ್ಡುಗಳು ಸ್ಮೂತಾಗಿ ಬಂದುಬಿಡ್ತದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಬೂಂದಿ ಕಾಳನ್ನು ತಕ್ಕೊಂಡಿದ್ದೆ, ಅದಕ್ಕೆ ಹಾಕ್ತಾ ಇದ್ದೀನಿ ಪಾಕದಲ್ಲಿ. ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೀಡಿಯಮ್ ಸೈಜ್ದಿದೆ, ಭಾಳ ದಪ್ಪನೂ ಇಲ್ಲ ಮತ್ತು ಭಾಳ ಸಣ್ಣನೂ ಇಲ್ಲ. ನಾನು ಇದನ್ನು ಮಾರ್ಕೆಟನ್ನು ತೊಗೊಂಡು ಬಂದಿದ್ದೆ. ಇದಕ್ಕೆ ನಾನು ಒಣ ಕೊಬ್ಬರಿ ತುರಿಯನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಬಸ್ಟು ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಾಕೊಂಡ್ರೆ ತುರ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿ ಜಜ್ಜಿಟ್ಕೊಂಡಿದ್ದೆ ಏಲಕ್ಕಿ ಪುಡಿಯನ್ನು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ನೋಡಿ ಇದು ಗಸಗಸೆ, ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ಗಸಗಸೆ ಬೇಕಿದ್ದರೆ ನೀವು ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಸಹ ಹಾಕ್ಕೋಬೋದು. ಮತ್ತು ನೋಡಿ ಟೇಸ್ಟಿಗಂತ ಜಾಜಿಕಾಯನ್ನು ನಾನಿಲ್ಲಿ ತುರಿದು ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಲಡ್ಡು ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ಮಕ್ಕಳು ಕೂಡ ಇದು ಒಳ್ಳೆಯದು ಹೆಲ್ತಿಗೆ, ಎಲ್ಲರಿಗೂ ಕೂಡ ಇದು ಒಳ್ಳೆಯದು. ಇದನ್ನು ಯೂಸ್ ಮಾಡ್ಕೊಳ್ಳಿ, ಯಾವುದೇ ಸ್ವೀಟ್ಸಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಈ ರೀತಿಯಾಗಿ. ನೋಡಿ ಪಾಕ ಆರಿದ್ರೂ ಚೆನ್ನಾಗಿ ಬರ್ತದೆ. ಎಷ್ಟು ಚೆನ್ನಾಗಿ ಆರ್ತದಲ್ಲ ಅಷ್ಟು ಚೆನ್ನಾಗಿ ಎಲ್ಲನೂ ಹಿಡ್ಕೋತದೆ. ನಾನು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಟ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟಿಂದ ಮುಚ್ಕೊಂಡು ಸ್ವಲ್ಪ ಆದ ನಂತರ ನಾನು ಈಗ ಲಡ್ಡು ಕಟ್ಕೋತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ನೋಡಿ ಒಂದು ಐದು ನಿಮಿಷ ಅಥವಾ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಇದಾದ ನಂತರ ನೋಡಿ ಲಡ್ಡು ಕಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿ ಬರ್ತದೆ, ಈಸಿಯಾಗಿ ಬರ್ತದೆ. ಸ್ವಲ್ಪ ಬಿಸಿ ಇರ್ತದೆ, ನೋಡ್ಕೊಂಡು ಕಟ್ಕೋಬೇಕು. ನೋಡಿ ಪಾಕ ಆರಿದೆ, ಲಡ್ಡು ಬಂದಿಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ. ಪಾಕ ಮತ್ತು ಒಲೆ ಮೇಲಿಟ್ಟು ಬಿಸಿ ಮಾಡಿಕೊಂಡು ಸಹ ನೀವು ಕಟ್ಕೋಬೋದು. ಕೈಗೆ ಸ್ವಲ್ಪ ತುಪ್ಪ ಅಥವಾ ಸ್ವಲ್ಪ ನೀರು ಹಚ್ಕೊಂಡು ಸಹ ಪಾಕವನ್ನು ಅಂದರೆ ಲಡ್ಡುವನ್ನು ಕಟ್ಕೋಬೋದು. ಪಾಕ ಬಿಸಿ ಇರ್ತದಲ್ಲ, ಅದಕ್ಕೆ ನೋಡಿ ಈ ರೀತಿಯಾಗಿ ಕೈಯಿಂದ ನಿಮ್ಗೆ ಯಾವ ಬೇಕೋ ಅಷ್ಟು ಆಕಾರ ತಗೊಂಡು ಕಟ್ಕೋಬೋದು. ಕೆಲವರು ದೊಡ್ಡ ಸಹ ಮಾಡ್ಕೋತಾರೆ, ಇಲ್ಲಾಂದರೆ ಸಣ್ಣ ಸಣ್ಣ ಸಹ ಮಾಡ್ಕೋಬೋದು. ಮಕ್ಕಳಿಗೂ ಕೂಡ ಇದು ತುಂಬ ಚೆನ್ನಾಗಿ ಅನಿಸಿದೆ ತಿನ್ನಲಿಕ್ಕೆ. ತಿನ್ನಬೇಕಾದ್ರೆ ಕುರು ಕುರು ಅಂತ ಸೌಂಡ್ ಬರ್ತದಲ್ಲ, ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟು. ನೋಡಿ ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ಹೇಳಿ. ಅದೇ ರೀತಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಅಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ನೀವು ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching.